ಈ ವಿಡಿಯೋ ಮೂಲಕ ತಮಗೆ ತರಬೇತಿ ನೀಡುವುದೇನೆಂದರೆ, ಪ್ರಧಾನಮಂತ್ರಿ ಮಾತೃವಂದನ ವೆಬ್ಸೈಟ್ನಲ್ಲಿ ಒಬ್ಬೊಬ್ರದ್ದು forgot password ಅಂತ ಬರ್ತಾ ಇದೆ. ಸೊ ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಸೊ ಮೊದಲನೇದಾಗಿ ಗೂಗಲ್ ಕ್ರೋಮಲ್ಲಿ ಓಪನ್ ಮಾಡಿರಿ. ಅಲ್ಲಿ forgot password ಅಂತ ಹೊಡೀರಿ. ಅಲ್ಲಿ ಹೊಡೆದ ತಕ್ಷಣ ಈ ರೀತಿ ಒಂದು ಪೇಜ್ ಬರ್ತೈತೆ. ಓಕೆ, ಇಲ್ಲಿ ನಿಮ್ದು ಯೂಸರ್ I D ಹಾಕೋಬೇಕು. ಈ ರೀತಿ ಕೋಡನ್ನು ಹಾಕ್ಬಿಟ್ಟು ನೀವು ವೆರಿಫೈ ಅಂತ ಅನ್ಬೇಕು. ಇಲ್ಲಿ ಅಲ್ಲಿ ಒಂದು ಒ ಟಿ ಪಿ ಹೋಗುತ್ತೆ. ಹಾಂ, ಅವರಿಗೆ ಅಂದರೆ ನಿಮ್ಮ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಹಾಂ, ಹೇಳ್ರಮ್ಮ O T P. So O T P ಬಂದ ತಕ್ಷಣ ಇಲ್ಲಿ ಕ್ಯಾಪ್ಚಾ ಕೋಡ್ ಇರುತ್ತಲ್ಲ, ಹಿಂಗೆ ನೀವು ಝೂಮ್ ಮಾಡ್ಕೊಂಡು ನೋಡ್ಕೋರಿ, ಬೇಕಂದ್ರೆ ಬರುತ್ತೆ. ಸೊ ಕ್ಯಾಪ್ಚಾ ಕೋಡ್ ಹಾಕೋಬೇಕು. ಕ್ಯಾಪ್ಚಾ ಕೋಡ್ ಕರೆಕ್ಟಾಗಿ ಹಾಕಿಬಿಟ್ಟು ಇಲ್ಲಿ ವ್ಯಾಲಿಡೇಟ್ ಅಂತನ್ರಿ. ಇಲ್ಲೇನು ಮಾಡಬೇಕು, ಪಾಸ್ವರ್ಡನ್ನು ಚೇಂಜ್ ಮಾಡ್ಕೋಬೇಕು. ಸೊ ಮೊದಲೇನಿತ್ತು, capital P M M V Y ಐತಲ್ಲ, ಸೊ ಎಲ್ಲರೂ ಏನು ಮಾಡ್ಕೋರಿ, capital P M M V Y at one two. So ಅದನ್ನೇ ಇನ್ನೊಂದು ಸಲ ಹೊಡಿಬೇಕು ಮತ್ತೆ. ಹ್ಞೂ ಸೊ ಅದು ಓಲ್ಡ್ ಸೇಮ್ ಇತ್ತು, ಈ ರೀತಿ ಬರ್ತೈತಿ. ಸೊ ಅವಾಗ ಓಲ್ಡ್ ಸೇಮ್ ಇತ್ತಂದ್ರೆ ಆ ರೀತಿ ತೋರಿಸ್ತದ. ಸೊ ನೀವೇನು ಮಾಡ್ಬೇಕು ರೀ, ಮತ್ತೆ capital P M M V Y at one two three ಇಟ್ಕೋರಿ. ಕೆಳಗಡೆನೂ same ಹೊಡಿಬೇಕು. ಹಾಂ, ಸೊ ಮ್ಯಾಗನೂ ಸೇಮ್ ಹೊಡಿಬೇಕು ರೀ, ಕೆಳಗೂ ಸೇಮ್ ಹೊಡಿಬೇಕು. ಸೊ ನೀವು ಹೋದ ಸಲ ಯಾವ್ದು ಇಟ್ಟಿರ್ತಿರಲ್ಲ ಅದ್ರದ್ದೊಂದು ಚೇಂಜ್ ಮಾಡ್ಕೋಬೇಕು ನೀವು. ಸೊ ಇವ್ರದ್ದು ಏನಿತ್ತು, P M M V Y at one two ಅಂತ ಇತ್ತು. ಸೊ ನಾ ಏನು ಮಾಡಿದೆ, P M M V Y at one two three ಮಾಡೀನಿ. ಆಮೇಲೆ ಅದ್ರ ಜೊತೆಗೆ ಒನ್ ಟು ತ್ರೀ ಇತ್ತಂದ್ರೆ ಒನ್ ಟು ಮಾಡ್ಕೊಂಬಿಡ್ರಿ. ಸೊ ನೆಕ್ಸ್ಟ್ ಏನು ಮಾಡಿರಿ, ಇಲ್ಲಿ ಅಪ್ಡೇಟ್ the password ಅಂತಂದ್ರೆ. ಸೊ ಇಲ್ಲೇನಾಗುತ್ತೆ, ಅಪ್ಡೇಟ್ ಆಯ್ತು ಇದು. ಸ್ವಲ್ಪ ವೆಯ್ಟ್ ಮಾಡಿರಿ, ಹಂಗೆ ಅದು ಹಾಕಿರ್ತದೆ, ಲೋಡ್ ಆಗ್ತಿರ್ತದೆ. ಈ ರೀತಿ ಬರುತ್ತೆ ಮೆಸೇಜ್. ಇಲ್ಲಿ ಕಂಟಿನ್ಯೂ ಅಂತನ್ರಿ, ಸಕ್ಸಸ್ಫುಲ್ಲಿ ಅಂತೇಳಿ ಬರ್ತದೆ. ಇಲ್ಲಿ ಮತ್ತೆ ಇಲ್ಲಿ ಅಪ್ಡೇಟ್ ಅಂತ ಬರ್ತೈತಿ, ಅಪ್ಡೇಟ್ ಅನ್ಕೋರಿ. ನೆಕ್ಸ್ಟ್ ಇಲ್ಲಿ ಏನು ಮಾಡೋದು, ಇಲ್ಲಿ ತೋರಿಸೋದು ನಿಮ್ಮ ಈ anganwadi code number. Direct click ಮಾಡ್ಕೊರಿ, ಕ್ಯಾಪ್ಚಾ ಕೋಡ್ ಹಾಕೋರಿ, ಲಾಗಿನ್ ಆಗಿಬಿಡ್ರಿ. ಈ ರೀತಿ ನೀವು ಮತ್ತೆ ಕ್ಯಾಪ್ಚಾ ಕೋಡ್ ಹಾಕೊಂಡು ಲಾಗಿನ್ ಅಂತನ್ರಿ. ಸೊ ಇಲ್ಲಿ ವೆರಿಫೈ ಅಂತ ಕೇಳ್ತದ, ಮತ್ತೊಂದು ಒ ಟಿ ಪಿ ಹೋಗುತ್ತೆ ಅವ್ರದ್ದು. ಅಮ್ಮ ಇನ್ನೊಂದು ಒ ಟಿ ಪಿ ಬರುತ್ತೆ ನೋಡ್ರಿ, ಹೇಳ್ರಿ. ಈ ರೀತಿ ಮತ್ತೊಂದು ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ಹೋದ ತಕ್ಷಣ ಅಲ್ಲಿ ವ್ಯಾಲಿಡೇಟ್ ಅಂತನ್ರಿ. ಸೊ ವ್ಯಾಲಿಡೇಟ್ ಆದ ತಕ್ಷಣ ಇಲ್ಲಿ ಬಂದ್ಬಿಡ್ತು ನೋಡ್ರಿ, ಆಟೋಮೆಟಿಕಲಿ ನಿಮ್ಮ ಹೆಸರು ಬಂದ್ಬಿಡ್ತದೆ. ಎಮ್ ಎಚ್ ಹತ್ರಕಾಳ್, ಹತ್ರಕಾಳಲ್ರಿ ಇವರು. ಹಾಂ, ರೈಟ್. ಈಗ ನಿಮ್ಮದು ಪಾಸ್ವರ್ಡ್ ಏನಾಯಿತು, P M M V Y at one two ಇದ್ದದ್ದು ಆ್ಯಟ್ ಒನ್ ಟು ತ್ರೀ ಆಗೈತೆ ನೋಡ್ರಿ. ಹಾಂ, ಸೊ ಈ ರೀತಿ ಎಲ್ಲರೂ ಈ ರೀತಿ ನೀವು ಪಾಸ್ವರ್ಡನ್ನು ಚೇಂಜ್ ಮಾಡ್ಕೊಳ್ರಿ. ಧನ್ಯವಾದಗಳು.